ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ. ನೋಡಿ, N W K R T C ಮತ್ತು ಕೆ ಎಸ್ ಆರ್ ಟಿ ಸಿದು ಆಲ್ರೆಡಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕರೆದಿದ್ದಾರೆ, ನಿಮಗೆಲ್ಲ ಗೊತ್ತಿದೆ ಅದ್ರ ಬಗ್ಗೆ, ಓಕೆನಾ? ಇವತ್ತಿಂದಾನೇ ಆನ್ಲೈನಲ್ಲಿ ಕರೆಪತ್ರನ ಡೌನ್ಲೋಡ್ ಆಗ್ತಿದೆ, ಓಕೆನಾ? ಇದ್ರ ಬಗ್ಗೆ ಇನ್ನೇನಾದರೂ ಡಿಸ್ಕಷನ್ನು ಮತ್ತು ನಿಮ್ಗೆ ಏನಾದರೂ ಡೌಟ್ಸು ಕೇಳಬೇಕು ಅಂತಿದ್ರೆ, ಇವತ್ತು ಸಾಯಂಕಾಲ, ಭಾನುವಾರ ಇವತ್ತು ಸಾಯಂಕಾಲ ಆರು ಗಂಟೆಗೆ ಯೂಟ್ಯೂಬ್ ಲೈವ್ ಬರ್ತಾ ಇದ್ದೀನಿ ನಾನು, ಓಕೆನಾ? ಯೂಟ್ಯೂಬ್ ಲೈವ್ ಬರ್ತೀನಿ. ನಿಮ್ದು ಏನಾದ್ರು ಡೌಟ್ಸು ಮತ್ತು ಏನಾದರೂ ಕೇಳಬೇಕು ಅನ್ನೋದಿದ್ದರೆ, ನನ್ನ ಜೊತೆ ಏನಾದರೂ ಡಿಸ್ಕಷನ್ ಮಾಡಬೇಕು ಅನ್ನೋದಿದ್ರೆ, ಸಾಯಂಕಾಲ ಆರು ಗಂಟೆಗೆ ಎಲ್ಲರೂ ಯೂಟ್ಯೂಬ್ ಚಾನಲಲ್ಲಿ ಲೈವ್ ಬರ್ತೀನಿ ನಾನು. ಎಲ್ಲರೂ ನನ್ನ ಜೊತೆ ಸೇರಿಕೊಂಡು ಏನಾದರೂ ಇದ್ದರೆ ಡಿಸ್ಕಷನ್ ಮಾಡೋಣ ಅಂತೆ. ಆರು ಗಂಟೆಗೆ ಲೈವ್ ಲೈವ್ ಇರುತ್ತೆ. ಸೊ ಎಲ್ಲರೂ ನೋಡಿ, ಆರು ಗಂಟೆಗೆ ಯಾರ್ಯಾರು ಫ್ರೀ ಇರ್ತೀರಾ, ಆಲ್ಮೋಸ್ಟ್ ಎಲ್ಲರೂ ಬಂದ್ಬಿಟ್ಟು ಲೈವಲ್ಲಿ ನೀವು ಏನಾದರೂ ನನ್ನ ಜೊತೆ ಮಾತಾಡಬೇಕು, ಏನಾದ್ರು ಡಿಸ್ಕಷನ್ ಮಾಡಬೇಕು ಅನ್ನೋದಿದ್ರೆ, ಆರು ಗಂಟೆಗೆ ಎಲ್ಲರೂ ಕರೆಕ್ಟಾಗಿ ಆರು ಗಂಟೆಗೆ ಜಾಯಿನ್ ಆಗಿ ಯೂಟ್ಯೂಬಲ್ಲಿ, ಓಕೆನಾ? ಯೂಟ್ಯೂಬ್ ಆರು ಗಂಟೆಗೆ ಲೈವ್ ಇರುತ್ತೆ ಇವತ್ತು ಸಾಯಂಕಾಲ. ಇದಾದಮೇಲೆ ನೆಕ್ಸ್ಟು ಇನ್ನೊಂದು ಲೈವ್ ಬರ್ತೀನಿ, ಅದು ಫೇಸ್ಬುಕ್ಕಲ್ಲಿ ಬರ್ತೀನಿ. ಸೊ ಅದಕ್ಕೋಸ್ಕರ ಇನ್ನು ಯಾರಾದರೂ ನಾನು ಫೇಸ್ಬುಕ್ ಪೇಜ್ ಫಾಲೋ ಮಾಡ್ಕೊಂಡಿಲ್ಲ ಅಂದರೆ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ. ಅದ್ರ ಲಿಂಕ್ನ ನಾನು ಇದೇ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಂತೆ. ಇದು ಮುಗಿದ್ಮೇಲೆ ಇವತ್ತು ಆರು ಗಂಟೆ ಯೂಟ್ಯೂಬ್ ಲೈವ್ ಇರುತ್ತೆ. ಸೊ ನಾಳೆ ಅಥವಾ ನಾಡಿದ್ದು ಯಾವತ್ತನ ಒಂದು ದಿವಸ ಮತ್ತೆ ಫೇಸ್ಬುಕ್ ಲೈವ್ ಕೂಡ ಬಂದು ನಿಮಗೆಲ್ಲ ಮಾಹಿತಿನೂ ಕೊಡ್ತೀನಂತೆ. ಸಾಯಂಕಾಲ ಆರು ಗಂಟೆಗೆ ಸಿಗೋಣ ಫ್ರೆಂಡ್ಸ್ ಲೈವಲ್ಲಿ. Thank you for watching.